SPK Estates ನಿಮಗೆ ತರುತ್ತಿದೆ ವೃಂದಾವನ ಎನ್‌ಕ್ಲೇವ್. ಕರ್ನಾಟಕ ಸರ್ಕಾರದಿಂದ ಅನುಮೋದಿತ BMRDA ಮತ್ತು STRR ಮಾನ್ಯತೆ ಪಡೆದ ವಸತಿ ವಿನ್ಯಾಸ ಜಿಗಣಿ ಸಮೀಪದಲ್ಲೇ. ಇಲ್ಲಿ ನಿಮ್ಮ ಜೀವನವನ್ನು ಆರಾಮದಾಯಕವಾಗಿಸುವ ಅನೇಕ ಸೌಲಭ್ಯಗಳಿವೆ. ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್, ಹಸಿರು ವಾತಾವರಣದಲ್ಲಿ ಸುಂದರ ಉದ್ಯಾನವನ, ತೆರೆದ ಜಿಮ್ ಮತ್ತು ಮಕ್ಕಳ ಆಟದ ಮೈದಾನ. ಮೂಲ ಸೌಕರ್ಯಗಳಲ್ಲಿ ಪ್ರತಿ ಸೈಟ್ಗೆ ನೀರಿನ ಸಂಪರ್ಕ, ಓವರ್‌ಹೆಡ್ ವಾಟರ್ ಟ್ಯಾಂಕ್, ಅಂಡರ್‌ಗ್ರೌಂಡ್ ವಿದ್ಯುತ್, ಅಂಡರ್‌ಗ್ರೌಂಡ್ ಒಳಚರಂಡಿ ಮತ್ತು ನೈರ್ಮಲ್ಯ ವ್ಯವಸ್ಥೆ STP ಸಮೇತ 30 ಅಡಿ ಅಗಲದ ಕಾಂಕ್ರೀಟ್ ರಸ್ತೆ ಮತ್ತು ಪ್ರಕಾಶಮಾನ ಬೀದಿ ದೀಪಗಳೂ ಸೇರಿವೆ. ಜೊತೆಗೆ ವಿನ್ಯಾಸದೊಳಗೆ ಹಸಿರು ಮರಗಳು ನೆಡಲಾಗಿದ್ದು, STRR ಸ್ಪೇಸ್ ಬ್ಯಾಂಕ್ ವ್ಯವಸ್ಥೆ ಈ ವಿನ್ಯಾಸವನ್ನು ಭವಿಷ್ಯಕ್ಕಾಗಿ ಸಿದ್ಧಗೊಳಿಸುತ್ತವೆ. ಸಂಪರ್ಕತೆ ಹೇಗಿದೆ ಗೊತ್ತಾ? ಇಲ್ಲಿಂದ ಕೇವಲ 10 ನಿಮಿಷಗಳಲ್ಲಿ ಜಿಗಣಿ ಕೈಗಾರಿಕಾ ಪ್ರದೇಶ ಮತ್ತು ಬಯೋಕಾನ್, 20 ನಿಮಿಷಗಳಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯ ಇನ್ಫೋಸಿಸ್ ಮತ್ತು ವಿಪ್ರೋ IT ಹಬ್ಗಳು, 15 ನಿಮಿಷಗಳಲ್ಲಿ ಚಂದಾಪುರ ಅನೇಕಲ್ ರಸ್ತೆ ಮತ್ತು ಕೇವಲ 5 ನಿಮಿಷಗಳಲ್ಲಿ STRR ring ರಸ್ತೆ ತಲುಪಬಹುದು. ಜೊತೆಗೆ NH 44, NICE ರಸ್ತೆ ಮತ್ತು ಬರಲಿರುವ ಮೆಟ್ರೋ ಹಂತ 3.
ವೃಂದಾವನ ಎನ್ಕ್ಲೇವ್ನಿಂದ ಕೇವಲ 5 ನಿಮಿಷಗಳಲ್ಲಿ ಬರಲಿರುವ ವಿಶ್ವದ ಮೂರನೇ ಅತಿದೊಡ್ಡ ಮತ್ತು ಭಾರತದ ಎರಡನೇ ಅತಿದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ.
ಹಾಗೂ ಹೊಸೂರು ವಿಮಾನ ನಿಲ್ದಾಣ ನಿಮ್ಮ ಹತ್ತಿರದಲ್ಲೇ ಇದೆ. ಇದು ನಿಮ್ಮ ಕುಟುಂಬಕ್ಕೂ ಹೂಡಿಕೆಗೂ ಸೂಕ್ತವಾದ ಸ್ಥಳ. ವೃಂದಾವನ ಎನ್‌ಕ್ಲೇವ್ ಸುರಕ್ಷಿತ, ಸಂಪರ್ಕಿತ ಮತ್ತು ಭವಿಷ್ಯಮುಖಿ.